ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಹದನೂರ ಸಂದೀಪ್ ಕಾಟನ್ ಮಿಲ್ನಲ್ಲಿ ತೂಕದಲ್ಲಿ ಮೋಸ ಮಾಡಿದ್ದಾರೆಂದು ರೈತ ಮುಖಂಡರು ದೂರನ್ನ ಸಲ್ಲಿಸಿದರು. ದೂರಿನ ಮೇರೆಗೆ ಸಂದೀಪ್ ಕಾಟನ್ ಮಿಲ್ಗೆ ಹೋಗಿ ಮೇಲಾಧಿಕಾರಿಗಳು ಪರಿಶೀಲಿಸಿದಾಗ ತೂಕದಲ್ಲಿ ಯಾವುದೇ ಮೋಸವಿಲ್ಲವೆಂದು ಎಜಿ ಪತ್ತರ ಸರ್ ಅವರು ತಿಳಿಸಿದರು. ಸಂದೀಪ್ ಕಾಟನ್ ಮಿಲ್ಗೆ ಭೇಟಿ ನೀಡಿ ಯಾವುದೇ ತರಹದ ಮೋಸ ಕಂಡುಬರುತ್ತಿಲ್ಲ ಎಂದು ರೈತರಿಗೆ ತಿಳಿಸಿದರು. ಈ ಪರಿಶೀಲನೆಯಲ್ಲಿ ಅನೇಕ ಬಾಂಧವರು ಉಪಸ್ಥಿತರಿದ್ದರು. ವರದಿ ಅಮರೇಶ್ ನಾಯಕ, NKS TV.
ಇವಾಗ ಫಸ್ಟ್ ಕಂಪ್ಲೇಂಟ್ ಆಗಿತ್ತು. ಏನಂತೆ, ಇಲ್ಲಿ ಬೋಕಸ್ ಇದೆ, ಎಲ್ಲ ಒಂದು ಅವ್ಯವಹಾರ ಜಾಸ್ತಿ ಆಗಿದೆ, ಒಂದು ಟನ್ ಗಟ್ಟಲೆ ಇಲ್ಲಿ ಕಳುವು ಮಾಡಿದ್ರೆ ಅಂತ ಹೇಳಿ ಬಂದಿತ್ತು. ಇವಾಗ ನಾವು ಇದ್ದ ತಕ್ಷಣ ಇದೊಂದು ಒಂದು ಸೋಮನಾಥ್ ಬ್ರಿಡ್ಜಿಗೆ ಹೋಗಿ ಕಾಟ ಮಾಡ್ಸ್ಕೊಂಡ್ ಬಂದೀವಿ. ಅಲ್ಲಿ ಕಾಟಕ್ಕೂ ಇಲ್ಲಿ ಕಾಟಕ್ಕೂ ಏನು ವ್ಯತ್ಯಾಸ ಇಲ್ಲ. ಇದು ಶುದ್ಧ ಸುಳ್ಳು ಅಂತ ಹೇಳಿ ಆರೋಪ ಮಾಡಿದ್ದಾರೆ ಅವರು. ಇದು ನಾವು ಮಾಡೋ ಶುದ್ಧ ಅವ್ರ ಬಗ್ಗೆ ಶುದ್ಧ ಸುಳ್ಳು ಆರೋಪ ಮಾಡಿದ್ದಾರೆ ಅವ್ರ ನಮ್ಮ ಬಗ್ಗೆ. ಈ ಯಾವ್ದು? ಸಂದೀಪ್ ಮಿಲ್ ಬಗ್ಗೆ ಇದು ತಪ್ಪು ಅಂತ ಹೇಳಿ ನಾವು ಹೇಳ್ತಾ ಇದೀವಿ. ಇದು ಆಲ್ರೆಡಿ ಎಷ್ಟು ಅಲ್ಲಿ 4670, ಅಲ್ಲಿ ಬಂದಿದ್ದು 4670. ಇಲ್ಲಿ ಏನು ಕಾಟದಲ್ಲಿ ಏನು ಸುಳ್ಳು ಹೇಳೋದಿಲ್ಲ ಅಂತ ನಾವು ಹೇಳ್ತೀವಿ ಸರ್. ಶಾಂತ ಗುತ್ತೇದಾರ್.
ನಾವು ಶಂಕರಗೌಡ ಮಾಲಿ ಪಾಟೀಲ್ ಸಾಕಿ ನಾಲಾಳ ಸುರಪುರ ತಾಲೂಕದವರು, ರೈತರು, ರೈತ ಸಂಘದಾಗ ಇದ್ದವ್ರು. ನಾವು ಸುಮ್ಮನೆ ರೈತ ಸಂಘದವರು ಆರೋಪ ಮಾಡಿ ಮಿಲ್ಲಿನಲ್ಲಿ ಕಾಟದಲ್ಲಿ ದೋಷ ಅಂತ ಹೇಳಿದ್ರು. ಸಂದೀಪ ಮಿಲ್ಲಿನಾಗ ಯಾವ ಕಾಟನು ದೋಷ ಇಲ್ಲ. ಹೊರಗ ಸೋಮನಾಥ ವೇಟ್ ರಿಪೋರ್ಟ್ದಾಗನು 46, 46.70, ಇಲ್ಲಿ 46.70 ಬಂದಿದೆ. ಸುಳ್ಳು ಆರೋಪ ಮಾಡಿದವರ ಮೇಲೆ ಕ್ರಮ ಕೊಳ್ಳಲು ಕಠಿಣ ಕ್ರಮಗಳು ಆಗ್ರಹಿಸ್ತೇನೆ ಶಂಕರಗೌಡ ಮಾಲಿಪ ಎಲ್ಲ ರೈತರ ಪರವಾಗಿ.
ವೇಟ್ ಅಂಡ್ ಮೆಜರ್ಮೆಂಟ್ ಇನ್ಸ್ಪೆಕ್ಟ್ರು ಮತ್ತೆ ನಮ್ಮ ಸಾಹೇಬರು ಬೆಂಗಳೂರು ಇದ್ರಲ್ಲಿ ಇದ್ದಾರೆ, ಅಲ್ಲಿ ಭಾಲ್ಕಿನಲ್ಲಿ ಇದ್ದಾರೆ ಸಹಾಯಕ ನಿಯಂತ್ರಕ. ಅವ್ರ ಫೋನ್ ಇದ್ರ ಮೇಲೆ ನಾನು ಇಲ್ಲಿ ಬಂದಿದ್ದೀನಿ. ಬಟ್ ಇಲ್ಲೆಲ್ಲ ರೈತರು ವೇ ಮಷಿನ್ ವೇಟ್ ಕಡಿಮೆ ಇದೆ, ಅದು ತೋರಿಸ್ತಾ ಇದೆ ಅಂತ ಒಂದು ಕಂಪ್ಲೇಂಟ್ ಬಂದಿತ್ತು. ನಾನು ಬೇರೆ ಕ್ಯಾಂಪ್ನಿಂದ ಬಂದಿದ್ದೀನಿ. ಬಂದಾಗ ನೋಡಿದಾಗ ಮತ್ತೆ ನಾನು 4 ರೀಡಿಂಗ್ ತಗೊಂಡಿದ್ದೀನಿ. ಬಟ್ ಅದರಲ್ಲಿ ಎಲ್ಲ ರೈತರ ಮುಖಂಡರು ಎದುರುಗಡೆ ಕರೆಕ್ಟ್ ಆಗಿದೆ, ಅದನ್ನ ನೀವು ಈಗ ತಿಳ್ಕೊಬಹುದು. ಮತ್ತೆ ನಮ್ಮ ಸಾಬರ್ ಕರ್ಕೊಂಡ್ ಬಂದನ್ನ ನಾನು ಮತ್ತೆ ಅಪ್ಡೇಟ್ ಮಾಡ್ಕೊಂಡು ನಿಮ್ಗೆ ರಿಪೋರ್ಟ್ ಕೊಡ್ತೀನಿ. ಇಲ್ಲ ಇಲ್ಲ, ಮಾಡ್ಕೊಬೇಡಿ ಸರ್. ಸರ್ ಹಾ, ಇವಾಗ ಮಾಡ್ಕೊಂಬಿಡಿ ಸರ್. ಮಾಡ್ಕೊಂಬಿಡಿ. ಅಶ್ವಥ್ ಕುಮಾರ್ ಪತ್ತಾರ ಅಂತ. ಓಕೆ.